ಎಸ್ ವಿ ನೈನ್ ವಾರ್ತೆಗೆ ಸ್ವಾಗತ.
ನಾನು ನಿಮ್ಮನ್ನ ಪ್ರೀತಿಸ್ತೀನಿ.
ಬೆಂಗಳೂರಿನ ಶಿಸೈಡೋದ ನವೀಕೃತ ವೈಟಲ್ ಪರ್ಫೆಕ್ಷನ್ ಲೈನ್ ಮತ್ತು ಶಿಸೈಡೋದ ಅಧಿಕೃತ ವೆಬ್ಸೈಟ್ ಮಾಲ್ ಆಫ್ ಏಷ್ಯಾ ಅನಾವರಣಗೊಳಿಸಿದ ತಮನ್ನಾ ಭಾಟಿಯಾ. ಜಾಗತಿಕವಾಗಿ ಸುಪ್ರಸಿದ್ಧವಾದ ಜಪಾನ್ನ ಪ್ರತಿಷ್ಠಿತ ಬ್ರ್ಯಾಂಡ್ ಶಿಸೈಡೋದ ಗೌರವಾನ್ವಿತ ಭಾರತೀಯ ವಿತರಕ ಸಂಸ್ಥೆಯಾದ ಬಕ್ಕಾರೋಸ್, ಬೆಂಗಳೂರಿನ ಮಾಲ್ ಆಫ್ ಏಷ್ಯಾದಲ್ಲಿರುವ ತನ್ನ ಬೊಟಿಕ್ನಲ್ಲಿ ತನ್ನ ಹೊಸದಾಗಿ ಸುಧಾರಿತಗೊಂಡ ವೈಟಲ್ ಪರ್ಫೆಕ್ಷನ್ ತ್ವಚೆಯ ಆರೈಕೆ ಶ್ರೇಣಿಯ ಭರ್ಜರಿ ಅನಾವರಣವನ್ನು ಘೋಷಿಸಿತು. ಈ ಕಾರ್ಯಕ್ರಮವು ಭಾರತದಲ್ಲಿ ಶಿಸೈಡೋದ ಪಯಣದಲ್ಲಿ ಮಹತ್ತರವಾದ ಮೈಲಿಗಲ್ಲಾಗಿದ್ದು, ಭಾರತೀಯ ಪ್ರೇಕ್ಷಕರಿಗೆ ಅದ್ವಿತೀಯವಾದ ಸೌಂದರ್ಯ ಶಾಪಿಂಗ್ ಅನುಭವದ ಭರವಸೆ ನೀಡುತ್ತದೆ. ಭಾರತದ ಚುರುಕಾದ ಹಾಗೂ ವೈವಿಧ್ಯಮಯ ಮಾರುಕಟ್ಟೆಗೆ ಶಿಸೈಡೋದ ವಿಶ್ವದರ್ಜೆ ಸೌಂದರ್ಯ ಉತ್ಪನ್ನಗಳನ್ನು ಪರಿಚಯಿಸುತ್ತಿರುವುದಕ್ಕೆ ನಮಗೆ ಅತ್ಯಂತ ಉತ್ಸಾಹವಾಗುತ್ತಿದೆ. ನಮ್ಮ ಬ್ರ್ಯಾಂಡ್ ನೂರ ಐವತ್ತಕ್ಕಿಂತ ಹೆಚ್ಚಿನ ವರ್ಷಗಳ ಸಮೃದ್ಧ ಪರಂಪರೆ ಹೊಂದಿದ್ದು, ಭಾರತೀಯ ಗ್ರಾಹಕರಿಗೆ ನಮ್ಮ ನೈಪುಣ್ಯತೆ ಹಾಗೂ ವಿನೂತನ ಉತ್ಪನ್ನಗಳನ್ನು ತರುತ್ತಿರುವುದಕ್ಕೆ ನಮಗೆ ಅತ್ಯಂತ ಸಂತೋಷವಾಗುತ್ತಿದೆ. ನಮ್ಮ ನವೀಕರಣಗೊಂಡ ವೈಟಲ್ ಪರ್ಫೆಕ್ಷನ್ ತ್ವಚೆಯ ಆರೈಕೆ ಶ್ರೇಣಿ ಹಾಗೂ ನಮ್ಮ ಹೊಸ ವೆಬ್ಸೈಟ್ ಶಿಸೈಡೋದ ಆರಂಭವು ಅದ್ವಿತೀಯವಾದ ಸೌಂದರ್ಯ ಶಾಪಿಂಗ್ ಒದಗಿಸಬೇಕೆನ್ನುವ ಮತ್ತು ಜನರು ತಮ್ಮ ವಿಶಿಷ್ಟ ಸೌಂದರ್ಯವನ್ನು ಆಲಿಂಗಿಸಿಕೊಳ್ಳುವುದಕ್ಕೆ ನೆರವಾಗಬೇಕೆನ್ನುವ ನಮ್ಮ ಬದ್ಧತೆಯನ್ನು ಸೂಚಿಸುತ್ತದೆ ಎಂದು ಹೇಳಿದರು. ಶಿಸೈಡೋ ಏಷ್ಯಾ ಪೆಸಿಫಿಕ್ ಪ್ರದೇಶದ ಫ್ರೆಗ್ರೆನ್ಸ್ ಮತ್ತು ಕಾಸ್ಮೆಟಿಕ್ಸ್ ವಿಭಾಗದ ನಿಕೋಲಾಸ್ ಬುಡೋನೆಟ್, ಹೊಸದಾಗಿ ಸುಧಾರಿತಗೊಂಡಿರುವ ವೈಟಲ್ ಪರ್ಫೆಕ್ಷನ್ ಶ್ರೇಣಿಯ ವಿಜ್ಞಾನದಲ್ಲಿ the new ಸಫಾಲ್ರೆಡ್ ಎಂಬ ತನ್ನ ವಿನೂತನ ಸಂಶೋಧನಾ ಸಾಮಗ್ರಿಯ ಮೂಲಕ ವಯಸ್ಸನ್ನು ಮರೆಮಾಚುವ ತ್ವಚೆಯ ಆರೈಕೆಯಲ್ಲಿ ಹೊಸ ಮಟ್ಟ ತಂದಿದೆ. ಈ ಸಾಮಗ್ರಿಯನ್ನು ಉತ್ಪನ್ನದೊಳಗೆ ಸೇರಿಸಲಾಗಿದ್ದು, ಇದು ಹೆಚ್ಚು ದೃಢವಾದ, ಉಜ್ವಲವಾದ ಹಾಗೂ ಶೇಕಡಾ ಮೂವತ್ತೈದರಷ್ಟು ಹೆಚ್ಚು ಎತ್ತಿಹಿಡಿದ ನೋಟಕ್ಕಾಗಿ ವ್ಯಕ್ತಿಯ ಅದೃಶ್ಯ ಪೋಷಣಾ ಕಾರ್ಯಜಾಲ ಇನ್ವಿಸಿಬಲ್ ನ್ಯೂಟ್ರಿಯೆಂಟ್ ನೆಟ್ವರ್ಕ್ವನ್ನು ಬಲಪಡಿಸುತ್ತದೆ. ಈ ಹೊಸ ಹಾಗೂ ನವೀಕೃತ ಶ್ರೇಣಿಯು ಪುನಶ್ಚೇತನಗೊಂಡ ತ್ವಚೆಗೆ ವಯಸ್ಸನ್ನು ಮರೆಮಾಚುವ ತ್ವಚೆಯ ಆರೈಕೆಯಲ್ಲಿ ಹೊಸ ಮಟ್ಟಕ್ಕಾಗಿ ಈ ಕ್ಷೇತ್ರದಲ್ಲಿ ಮುಂದಾಳು ಸಂಸ್ಥೆಯಾಗಿ ವಿಜ್ಞಾನ ಹಾಗೂ ಸೌಂದರ್ಯ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವ ಬ್ರ್ಯಾಂಡ್ನ ಬದ್ಧತೆಗೆ ಪುರಾವೆಯಾಗಿರುವುದರ ಜೊತೆಗೆ ಭಾರತದ ವೈವಿಧ್ಯಮಯವಾದ ಮತ್ತು ಕ್ರಿಯಾಶೀಲ ವಾತಾವರಣಕ್ಕೂ ಸೂಕ್ತವಾಗಿರುವಂತೆ
ಅವ್ರು ಆಗ್ಲೇ ಮಾತಾಡಿದ್ರು ಸರ್, ಆಗ್ಲೇ ಮಾತಾಡಿದ್ರು. ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
To do Kannada movies, I want to do.
ಮಾಡಿದೆ.
Uh, hopefully, I'll get a nice opportunity to do a Kannada film. ಎಲ್ಲರಿಗೂ ನಮಸ್ಕಾರ தெரியும். இல்லைன்னா நீங்க தான் கத்து கொடுக்கணும். கன்னடால என்ன சொல்றது?
ಅವ್ರು ಕನ್ನಡದಲ್ಲಿ ಮಾತಾಡಿದ್ರು ಕೂಡ ನೀವು ಚಪ್ಪಾಳೆ ತಟ್ಟಲಿಲ್ಲ ಅಂದ್ರೆ ಹೆಂಗೆ? ಬರ್ಲಿ ಜೋರಾಗಿ ಚಪ್ಪಾಳೆ.
ನಾನು ನಿಮ್ಮನ್ನ ಪ್ರೀತಿಸ್ತೀನಿ. All of you.
ಅವ್ರು ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ಹೇಳ್ತಾರೆ. ನೀವು ಏನ್ ಹೇಗಿದ್ರೆ ಎಲ್ಲರೂ ಚೆನ್ನಾಗೇ ಇದ್ದೀವಿ.
Oh, you want me to say I love you only? That's very unfair. Yeah? What about other people?
ಅವ್ರು ಎಲ್ಲರನ್ನೂ ಪ್ರೀತಿಸ್ತಾರೆ. ಅವ್ರ ಬಗ್ಗೆ ಜೋರಾಗಿ ಬರ್ಲಿ ಚಪ್ಪಾಳೆ. All right, ladies and gentlemen, what's your go-to skincare? How do you prep your skin?
So I like using, uh, the water first. There are the three products. Uh, it comes with uh, the liquid, um, formulation first. Then I use the serum formulation. And then finally, the Vital Perfection Advanced Cream, which is, and you know, this nobody in the brand told me, but I truly believe it works the best in the combination of three. Like, I know for all lazy people, advanced cream is best for you because if you don't want to do a three step, then that one step is good. But I feel like for somebody who really wants long-term results, I think the combination is like, you will be, you will be surprised at how good it is and how much it works.
Well, this is a regime that she swears by, and if you want skin like this, glowing and radiant, so please start following the regime and start using our Vital Perfection range. Last question before we go for the next launch, the big launch. If you could give one piece of skincare advice to all your fans out here, what would it be?
The lesser you stress, the better skin you're going to have.
True that.
So stress less and have better skin.
Fantastic. Thank you so much. Once again, can I hear you all make some noise for our India brand ambassador, Tamannaah Bhatia?
Thank you.